ಅಣ್ಣ, ನಿಮ್ಮ ಹೆಸರು?
ಅಕ್ಕಲೇಗೌಡ ಅಂತ.
ಅದು ಅಕ್ಲೇಗೌಡ.
ಅಕ್ಕಲೇಗೌಡ. ಹಾಂ, ನಮ್ಮದು ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ತರಬಹಳ್ಳಿ ಅಂತ.
ಯಾವ ಊರಣ್ಣ? ತರಬನಹಳ್ಳಿ,
ತರಬಹಳ್ಳಿ.
ತರಬಹಳ್ಳಿ. ಅಂದರೆ ಜೋಡಿ ಹೋರಿ ಕಟ್ತೀರ ಯಾವಾಗಲೂ?
ಜೋಡಿ ಓರಿನೇ ಅವರು.
ಅಂದರೆ ಈ ಸಲ ಒಂದು ಕರು ಒಂದು ಹೋರಿ ಐತೆ.
ಅದು ಒಂದು ಒಂಟಿ ಕೊಟ್ವಿ, ಮತ್ತೆ ಈ ಕರ ತಗೊಂಬಂದಿದ್ದು ಮಗನೇ ಇದು.
ಇದ್ರ ಮಗನೇ ಇದು.
ಹ್ಞೂ
ತುಂಬ ದೊಡ್ಡ ಸೈಜ್ ಬೆಳೆಯುತ್ತೆ ಅನ್ಸುತ್ತೆ ಅದು.
ಹಾಂ, ಬೇಕು.
ಅಂದರೆ ಈ ಊರಿಗೆ ಏನು ಏಜ್ ಆಗೈತೆ ಅಣ್ಣ ಇದು?
ಇದ್ರಿಗೆ ಏಜ್ ಒಂದು 3 ವರ್ಷ, 3.5 ವರ್ಷ ಆಗಿದೆ.
3-3 ವರ್ಷ. ಅಂದರೆ ಕಡೆಗೆ ಬಂದೈತೆ ಈಗ.
ಕಡೆಗೆ ಬಂದಿದ್ದು.
ಅಂದರೆ ಎಷ್ಟು ವರ್ಷದಿಂದ ಐತೆ ನಿಮ್ಮ ಮನೇಲಿ ಇದು?
ನಮ್ಮ ಮನೇಲಿ 3 ವರ್ಷದಿಂದ ಐತೆ.
3 ವರ್ಷದಿಂದ. ಅಂದರೆ ಅಲ್ಲಾಗೋಕ್ಕೂ ಮೊದಲೇ ತಂದಿದ್ದೀರ?
ಅಲ್ಲ, ಅದು ಮೊದಲು
ಅಂದರೆ ಅಷ್ಟು ವರ್ಷದಿಂದ ನೀವು ಇದನ್ನ ಓರಿಗೆ ಬಿಟ್ಕೊಂಡಿದ್ದೀರ.
ಓರಿಗೆ
ಅಂದರೆ ಹೆಂಗೈತಿ ಇದು ಹಸು ಜೊತೆ ಎಲ್ಲ ಓರಿ?
ಹಸು ಜೊತೆ ಚೆನ್ನಾಗಿ ಆರೋದಕ್ಕೆ ಇಟ್ಕೊಂಡ್ರು ಅದು.
ಅಲ್ಲ, ಅಂದರೆ ಒಳ್ಳೊಳ್ಳೆ ಕರು ಹುಟ್ಟವೆ.
ಒಳ್ಳೆ ಕರ, ಒಳ್ಳೆ ಬಿತ್ತನೆ ನೋಡಿ, ಇದ್ರ ಮಗನೇ ಇದು.
ಅಲ್ಲ, ತುಂಬ ಚೆನ್ನಾಗಿ ಹುಟ್ಟೈತೆ. ಆಲ್ಮೋಸ್ಟ್ ಈಗ ಅದ್ರ ಐಟೇ ಬಂದೈತೆ ಇದು.
ಹಾಂ, ಐಟೇ ಬಂದು.
ಏನು ಪ್ರೈಸ್ ಮಾಡ್ತೀರಣ್ಣ ನೀವು?
ಪ್ರೈಸ್ 1000.
1000 ರೂಪಾಯಿ. ಈಗ ಇದಕ್ಕೆ ಏನು ಬೆಲೆ ಹೇಳ್ತಾಯಿದ್ದೀರಾ ಓರಿಗೆ?
ಇದ್ರಿಗೆ 3 ಲಕ್ಷ ಹೇಳ್ತಾರೆ.
3 ಲಕ್ಷ. ಅಂದರೆ ಸೇಲ್ಗಿದೆಯಾ ಈಗ?
ಇಲ್ಲ, ಸೇಲ್ಗೆ ಕೊಡೋದು.
ಈಗ ಕೊಡಲ್ಲ. ಅಂದರೆ ನಿಮ್ಮ ಸೈಡೆಲ್ಲ ಹಸುಗಳು ಜಾಸ್ತಿ ಇದಾವ?
ದೂರ ಸೈಡೆಲ್ಲ ಬರುತ್ತೆ, ಟೆಂಪಲ್ ತಗೊಂಬತ್ತಾರೆ ದೂರದವ್ರು.
ಅದೆಲ್ಲ ದೂರದವ್ರೆ, ಓರಿ ಚೆನ್ನಾಗಿದೆ ಅಂತ ಬರ್ತಾರಲ್ಲ.
ಓರಿ ಚೆನ್ನಾಗಿ, ತಳಿ ಚೆನ್ನಾಗೈತೆ ಅಂತೇಳಿ ಬರ್ತಾರೆ.
ನಿಮ್ಮ ಹತ್ರ ಅಣ್ಣ ಯಾವಾಗಲೂ ಒಂದು 2 ಓರಿ ಇದ್ದೇ ಇರುತ್ತಾ?
ಯಾವತ್ತು ಜೋಡಿ ಓರಿ.
ಜೋಡಿ ಓರಿ. ಅಂದರೆ ಗಾಡಿ ಕೂಡ ಹೊಡಿತೀರಾ ನೀವು?
ಗಾಡಿ ಕೊಡೋದು.
ಅಂದರೆ ಗಾಡಿ ಹೊಡಿಯೋ ಟೈಮಲ್ಲಿ ಏನು ರ್ಯಾಶ್ ಮಾಡಲ್ವಾ? ಯಾಕೆಂದ್ರೆ ಓರಿ ಅಂದರೆ ರ್ಯಾಶ್ ಮಾಡುತ್ತೆ ಅಂತಾರೆ.
ರೇಸ್ ಮಾಡುತ್ತೆ, ನಾವು ಕರೆಕ್ಟ್ ಆಗಿದ್ರೆ ಅದು ರೇಸ್ ಮಾಡ್ತೀವಿ, ಮಾಡ್ಬೋದು.
ನಾವು ಅದನ್ನು ಹ್ಯಾಂಡ್ಲ್ ಮಾಡಬೇಕಷ್ಟೆ. ಹಂಗೆ ಅಣ್ಣ, ಇದ್ರ ಜಾತಿ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ. ಅಂದರೆ ಈಗ ಎಲ್ಲ ಓರಿ ಅಂದರೆ ಯಾವ ಥರ ಜಾತಿ ಇರಬೇಕು ಅಂತಾರೆ.
ಅಲ್ಲ, ಈಗ ಪಕ್ಕ ಹಳ್ಳಿ ಕಾರ್ ಅಂತೇಳಿ
ಅದೇ ಈಗ ಅದನ್ನು ಕಂಡುಹಿಡಿಯೋಕ್ಕೆ ಈಗ ಹೊಸಬ್ರಿಗೆ ಗೊತ್ತಿರಲ್ಲ.
ಕಂಡಿಡಿಯೋಕ್ಕೆ ನೋಡಿ, ಇದು ನಾಭಿ ಅಂದರೆ ಹಿಡ್ಕೊಂಡ್ರೆ, ಇಲ್ಲಿ ಹಿಡ್ಕೊಂಡ್ರೆ ಚರ್ಮ ಸಿಗಬಾರ್ದು, ಗಂಧೋಳಿ ಇರಬಾರ್ದು.
ಅಂದರೆ ಗಂಧೋಳು ಇರಬಾರ್ದು. ಆಮೇಲೆ ಈ ಮುಖ ಎಲ್ಲ ಹೆಂಗೆ ಸೆಲೆಕ್ಟ್ ಮಾಡ್ತೀರಾ?
ಮುಖ ಅದು ಹೋಲ್ಕೆನೆ ಗೊತ್ತಾಗುತ್ತೆ,
ಅಲ್ಲ, ಅಂದರೆ ಈಗ ಹೊಸಬ್ರಿಗೆ ಏನು ನೋಡಬೇಕು ಅಂತ ಗೊತ್ತಿರಲ್ಲ.
ಗೊತ್ತಿರಲ್ಲ ಅದು ಹೆಂಗಿದ್ರು ಅಂತೇಳಿ ಇದು ಮಾಡ್ತಾರೆ.
ಅಂದರೆ ಈಗ ರೇಖೆ ಏನು ನೋಡಬೇಕು?
ರೇಖೆ, ಮುಖದಲ್ಲಿ ರೇಖೆ ಇರಬೇಕು. ಮುಖದ ಲಕ್ಷಣನೇ ಓರಿ ಇದು ತಳಿಗೆ ಆಗುತ್ತಾ ಇಲ್ಲ ಅನ್ನೋದು ಅರಿವಾಗ್ತದೆ.
2 ರೇಖೆ. ಅಂದರೆ ಗಂಡು ಮುಖ ಇರಬೇಕು, ಅಂದರೆ ಸಪ್ಪೆ ಮುಖ ಇರಬಾರ್ದು.
ಗಂಡು ಮುಖ ಇರಬೇಕು, ಸಪ್ಪೆ ಮುಖ ಇರಬೇಕು.
ಅದಾದಮೇಲೆ ಈ ಗಂಧೋಳು ನೋಡ್ತೀರಿ, ಅದಾದಮೇಲೆ ಸುಳಿಗಳು.
ಗಂಧಳು ನೋಡಿ, ಸುಳಿ
ಇದಿಷ್ಟು ನೋಡಿ ಎಲ್ಲ ಕರೆಕ್ಟಾಗಿದ್ರೆ ಓರಿಗೆ ಅದು.
ಓರಿ.
ಈ ಕರು ಸೆಲೆಕ್ಟ್ ಮಾಡಿದಿರಲ್ಲ ಅಣ್ಣ ಓರಿಗೆ, ಇದು ಇದ್ರ ಮಗನೇ.
ಹಾಂ, ಮಗನ
ಇದನ್ನು ಹೆಂಗೆ ಸೆಲೆಕ್ಟ್ ಮಾಡಿದ್ರಿ? ಇದು ಈಗ
ಈಗ ಹಿಂಗೆ ನಮ್ಮ ಹತ್ರ ಬಂದು ತಗೊಂಡೋಗಿ ಕ್ರಾಸಿಂಗ್ ಮಾಡಿಸಿದ್ರಲ್ಲ, ಮಾಡಿಸಿರೋದು.
ನಿಮ್ಮ ಹತ್ರನೇ ಮಾಡಿಸಿದ್ದು ಅದು.
ಆಮೇಲೆ ಅವ್ರ ಹತ್ರ ನೋಡಿ ತಗೊಂಡು.
ನೆಕ್ಸ್ಟ್ ಇದು ಇನ್ನೂ ಇದಕ್ಕಿಂತ ದೊಡ್ಡ ಓರಿ ಆಗ್ಬೋದು ಅಪ್ಪನಿಗಿಂತ.
ದೊಡ್ಡವರು ದೊಡ್ಡವರು.
ಇದಕ್ಕೇನು ಬೆಲೆ ಆಯ್ತಂದ್ರಿ ನೀವು?
ಇದಕ್ಕೆ 3 ಲಕ್ಷ.
3 ಲಕ್ಷ. ಕರುಲೇ 3 ಲಕ್ಷ ಆಗಿದೆ.
ಕರುಲ್ಲ
ಅಂದರೆ ಈಗೇನಾದ್ರು ವ್ಯಾಪಾರಕ್ಕಿದೆಯಾ ಇದು?
ಇಲ್ಲ ಇಲ್ಲ, ಬಿತ್ತನೆ ಮಾಡ್ಕೊಳ್ತೀರ, ಅದು ಜೋಡಿ ಮಾಡ್ತೀವಿ.
ಸೇಲ್ಗಿಲ್ಲ. ಅಂದರೆ ನೀವೇ ಬಿತ್ತನೆಗೆ ಮಾಡ್ಕೊಳ್ತೀರ, ಅದಕ್ಕೂ ಜೋಡಿ ಮಾಡ್ತೀರ.
ಅಂದರೆ ಇದು ಓರಿಗೆ ಬಿಟ್ಕೊಂಡಿದ್ದೀರಲ್ಲ, ಇದಕ್ಕೇನಾದ್ರು ಸ್ಪೆಷಲ್ ಏನಾದ್ರು ತಿಂಡಿ ಕೊಡ್ತೀರಾ?
ಸ್ಪೆಷಲ್ ಏನಲ್ಲ, ಇದಕ್ಕೇನು ಕೊಡ್ತೀರಿ ಅದಕ್ಕೂ ಹಾಗೆ ಕೊಡೋದು.
ಅಂದರೆ ಇದು ಕರು, ಆಮೇಲೆ ಇದು ಬಿತ್ತನೆ ಓರಿಗಳಲ್ಲ, ಇದಕ್ಕೇನಾದ್ರು ಸ್ಪೆಷಲ್ ಆಗಿ ಟ್ರೀಟ್ ಮಾಡ್ತೀರಾ?
ಇರಲಿ ಇರಲಿ, ಸ್ವಲ್ಪ ಕಡಿಮೆಲಿ ಕೊಡ್ತೀವಿ, ಇದಕ್ಕೆ ಜಾಸ್ತಿ ಕೊಡ್ತೀವಿ.
ಇದಕ್ಕೆ ಜಾಸ್ತಿ ಕೊಡ್ತೀರಾ? ಅಂದರೆ ಹಾಲು ಮೊಟ್ಟೆ ಎಲ್ಲ
ಮೊಟ್ಟೆ ಇಲ್ಲ, ಹಾಲು ಕೊಡ್ತೀವಿ.
ಹಾಲು ಕೊಡ್ತೀರಾ? ಈ ಓರಿಗಳು ಬಿಟ್ಟು ಬೇರೆ ಯಾವ್ದು ಸಾಕಿದ್ದೀರಾ?
ಹೋರಿ ಬಿಟ್ಟು ಒಂದು ನಾಟಿ ಹಸ ಇದೆ.
ಹಸು ಇದೆ.
ಹ್ಞೂ, ಹಾಲ್ಗೆ ಮತ್ತು ಕರು ಕ್ರಾಸಿಂಗ್ಗೆ ಅಂತೇಳಿ.
ಅಂದರೆ ಈ ಸಲ ಘಾಟಿ ಜಾತ್ರೆ ಹೇಗಿದೆ?
ಚೆನ್ನಾಗೈತೆ, ಚೆನ್ನಾಗಿ ಸೇರೈತೆ ಜಾತ್ರೆ.
ಈ ಸಲ ಚೆನ್ನಾಗಿ ಸೇರಿದವು,
ಇಷ್ಟು ಮಾತ್ರದಲ್ಲಿ ಜಾತ್ರೆ ಸೇರ್ತದೆ ಅಂತೇಳಿ ಕಂಡಿರಲಿಲ್ಲ. ಒಳ್ಳೆ ಜಾತ್ರೆ ಸೇರಿದೆ.
ಅಂದರೆ ತುಂಬ ಸೇರಿದ್ದಾವೆ. ಅಂದರೆ ಇಲ್ಲಿ ಓರಿಗಳಿಗೆ ಕಮಿಟಿ ಏನಾರು ಇದೆಯಾ?
ಇದೆ, ಕಡೆ ದಿವಸದಲ್ಲಿ ಕಮಿಟಿ ಇರ್ತದೆ.
ಇದೆ.
ಪ್ರೈಸ್ ಅವತ್ತು ನೋಡ್ಕೊಂಡು ಹೋಗಿ.
ಪ್ರೈಸ್. ಸರಿ sir, thank you.
Thank you.
Sir, ನಿಮ್ಮ ಹೆಸರು?
ನಮ್ಮ ಹೆಸರು BM Narayana ಸ್ವಾಮಿ ಅಂತ.
BM Narayana Swamy. ಯಾವ ಊರು?
ನಾವು ದೇವನಹಳ್ಳಿ ತಾಲೂಕು ಬೆಟ್ಕೋಟೆ, ಚನ್ನರಾಯಪಟ್ಟಣ ಹೋಬ್ಳಿ.
ಬೆಟ್ಟಕೋಟೆ. ಸ್ವಲ್ಪ ಜೋರಾಗಿ ಮಾತಾಡಿ. ಚನ್ನರಾಯಪಟ್ಟಣ. ಸರ್, ನಿಮ್ಮ ಇವು ಎತ್ತ ಕಡ್ಸ ಇವು?
ಇವು ಇನ್ನ ಕರ ಸರ್.
ಅಲ್ಲ, ಗಂಡು ಎತ್ತುಗಳ?
ಹ್ಞೂ, ಗಂಡೆತ್ತುಗಳು ಇನ್ನೂ ಅಲ್ಲಾಗಿಲ್ಲ ಸ್ವಾಮಿ.
ಎತ್ತುಗಳು ಅಂದರೆ ಇನ್ನೂ ಅಲ್ಲಾಗಿಲ್ಲ. ಏನು ಬೆಲೆ ಆಗಿದ್ದಾವೆ ಇವು?
ಇವು 1.30 ಸ್ವಾಮಿ.
1.30. ಅಂದರೆ ಇಲ್ಲಿ ಕಾಂಪಿಟೇಷನ್ಗೆ ಬಂದಿರೋದಾ ಅಥವಾ ಸೇಲ್ಗಾ?
ಇಲ್ಲ, ಸೇಲಕ್ಕೆ ಬಂದಿದ್ದೀವಿ ಸ್ವಾಮಿ.
ಸೇಲ್ಗೆ. ಅಂದರೆ ನಿಮ್ಮ ಹತ್ರ ಯಾವಾಗಲೂ ಒಂದು ಜೊತೆ ಇದ್ದೇ ಇರ್ತವೆ.
ಹ್ಞೂ, ಯಾವಾಗೂ ಇದ್ದೇ ಇರ್ತಾವೆ ಸ್ವಾಮಿ, ಯಾವಾಗೂ ಒಂದು ಜೊತೆ ಇರ್ತಾವೆ.
ಇದು ನೀವು ಕೂಟ ಮಾಡಿರೋದಾ ಅಥವಾ ನೀವು ತಂದಿರೋದಾ?
ನಾವು ತಂದಿರೋದು ಚುಂಚನಕಟ್ಟೆ.
ಚುಂಚನಕಟ್ಟೆ ಜಾತ್ರೆಯಿಂದ, ಅಂದರೆ ಹೋದ ವರ್ಷ ತಂದಿರೋದು.
ಹ್ಞೂ ಹ್ಞೂ, ಹೋದ ವರ್ಷ ತಂದಿರೋದು.
ಏನು ಬೆಲೆಗೆ ತಂದಿದ್ರಿ?
ಆವಾಗ 1.20 ಆಗಿವೆ ಸ್ವಾಮಿ.
1.20.
ಹ್ಞೂ
ಈಗ ಹೇಳ್ತಾ ಇರೋದು 1.30.
ಹ್ಞೂ, 35 ಹೇಳ್ತೀವಿ.
35. ಕೆಲಸ ಎಲ್ಲ ಮಾಡಿದ್ದೀರಾ?
ಹ್ಞೂ, ಕೆಲಸ ಮಾಡಿದ್ದೀವಿ ಸ್ವಾಮಿ.
ಏನೇನು ಕೆಲಸ ಮಾಡ್ತೀರಾ?
ಎಲ್ಲ ಗುಂಟೆ ಉತ್ತಿರೋದು, ಕಬ್ಬಿಣ ನೇಗಿಲು ಎಲ್ಲ ಹೊಡೆದಿದ್ದೀವಿ ಸ್ವಾಮಿ.
ಎಲ್ಲ ಹೊಡಿತೀರಾ?
ಹ್ಞೂ, ನಮ್ಮದು ಟ್ಯಾಕ್ಟ್ರು ಅದೇ
ಬಟ್ ಕುಂಟೆ ಎಲ್ಲ ಹೊಡಿತೀರಾ?
ಇದ್ರೂ ಚಿಕ್ಕ ಚಿಕ್ಕದಾಗಿರೋ ತಾವೆಲ್ಲ ಹೊಡಿತೀವಿ ಸ್ವಾಮಿ.
ಕುಂಟೆ ಎಲ್ಲ ಹೊಡಿತೀರಾ ಚಿಕ್ಕದೆಲ್ಲ?
ಹ್ಞೂ, ಗುಂಟೆ ಎಲ್ಲ ಎಲ್ಲ ಜಮೀನುಗಳಿಗೂ ಗುಂಟೆ ಹೊಡಿತೀವಿ.
ಏನು ಮೇವು ಕೊಡ್ತೀರಾ ನೀವು ಇದಕ್ಕೆ?
ಇದು ಮೇವು ರಾಗಿ ಹುಲ್ಲು, ಆಮೇಲೆ ನೆಲ್ಲುಲ್ಲು, ಆಮೇಲೆ ನಾವು ತಿಂಡಿ ಕೊಡೋದು ಫೀಡ, ಫೀಡನ್ನು ಹಾಕ್ತೀವಿ.
ರಾಗಿ ಹುಲ್ಲು, ನೆಲ್ಲುಲ್ಲು, ಫೀಡು,
ಆಮೇಲೆ ರವೆ ಬೂಸ ಹಾಕ್ತೀವಿ, ಆಮೇಲೆ ಕಡಲೆ ಒಟ್ಟು, ಆಮೇಲೆ ಒಟ್ಟು ಬೂಸ, ಎಲ್ಲ ಮಿಕ್ಸ್ ಮಾಡಿ ಇಕ್ತೀವಿ ಸ್ವಾಮಿ.
ಒಟ್ಟು ಬೋಸ. ಸರಿ ಸರಿ, ಆಯ್ತು. ತಾತ, ಏನಲ್ಲ ಇವು? ಇವು ಎರಡಲ್ಲಿ ಇವು ಕೇಳಿಸಲ್ವ?
ಇನ್ನು ಅಲ್ಲಿಲ್ಲ, ಅವೆರಡಲ್ಲು.
ಇವು ಎರಡಲ್ಲಿ ಇವು. ಈ ಬೆಲೆ
ಇವು 1.80.
1.80.
1.80.
ಅದ್ರಾಗ
ಅಲ್ಲಿ
ಇದು ಒಂಟಿ ನೋಡ್ತಾವ್ರಿ ಇದು. ಇವೇ ಏನಲ್ಲಾಗವೆ ಇವು?
ಅವೆಲ್ಲಾಗಿಲ್ಲ.
ಇವು ಅಲ್ಲಾಗಿಲ್ಲ. ಬೆಲೆ ಅಣ್ಣ?
ಬೆಲೆ 2.80.
2.80. ನೋಡಿ ಸ್ನೇಹಿತರೆ, ಇಲ್ಲೂ ಕೂಡ bandur ಟಗರಿದೆ ನೋಡ್ಬೋದು. ಎಲ್ಲ ಎತ್ತುಗಳ ಹತ್ರ ಕೂಡ bandur ಸಾಕ್ತಾರೆ. ಯಾಕೆಂದರೆ ಹಳ್ಳಿಕಾರ್ ಎತ್ತುಗಳಿಗೆ ಏನು ಡಿಮ್ಯಾಂಡ್ ಇದೆಯೋ, ಅಂದರೆ ಏನು ಹೆಸರಿದೋ ಅದೇ ಥರ ಇದಕ್ಕೂ ಟಾಪ್. ಇವು ಕುರಿಗಳ ಬ್ರೀಡಲ್ಲೇ ಇದು ಟಾಪ್ ಬ್ರೀಡ್ ಇದು. ಸೊ ಹಾಗಾಗಿ ಇವನ್ನು ಕೂಡ ಸಾಕ್ತಾರೆ ಒಂದೊಂದನ್ನು. ನೋಡ್ಬೋದು, ಇದು ತುಂಬ ಚೆನ್ನಾಗಿದೆ. ವೈಟ್ ಫೇಸು ತುಂಬ ಚೆನ್ನಾಗಿದೆ, ಒಳ್ಳೆ ಬ್ರೀಡಲ್ಲಿ. ಬಟ್ ಕೊಂಬೊಂದಿದೆ ಅಷ್ಟೇ.
ಬುಧ ಬುಟ್ಟಿ ಐತೆ.
ನೋಡ್ಬೋದು, ಈ ಥರ ಒಂದೊಂದು ಸಾಕ್ತಾರೆ. ಸೊ ನಮ್ಮ ಚಾನಲಲ್ಲಿ ಫೇಮಸ್ ಹಳ್ಳಿಕಾರ್ ಎತ್ತುಗಳು, ಅಂದರೆ ಎತ್ತುಗಳು ಬ್ರೀಡಲ್ಲೇ ಟಾಪ್ ಬ್ರೀಡ್ ಇದು. ಇರೋ ಇಂಡಿಯನ್ ಬ್ರೀಡ್ಸಲ್ಲೆಲ್ಲ ಟಾಪು, ಇಂಡಿಯಾ ಅಲ್ಲ ವರ್ಲ್ಡಲ್ಲಿರೋ ಹಸುಗಳ ಬ್ರೀಡಲ್ಲೇ ಟಾಪ್ ಬ್ರೀಡ್ ಇದು ಹಳ್ಳಿಕಾರು. ಹಾಗೆ ಕುರಿಗಳಲ್ಲೇ ಟಾಪ್ ಬ್ರೀಡ್ ಅಂದರೆ bandur. ನೋಡ್ಬೋದು, ಇದು ಕೂಡ ಸೇಲ್ಗೆ ತಗೊಳ್ತಿದ್ದಾರೆ ಒಂಟಿನ. ಸೊ ಹಾಗಾಗಿ ಇವೆರಡು ಬ್ರೀಡ್ ಕೂಡ ನಮ್ಮ ಚಾನಲಲ್ಲಿ ವಿಡಿಯೋ ಮಾಡ್ತೀನಿ, bandur ಕುರಿಗಳು ಮತ್ತು ಹಳ್ಳಿಕಾರ್ ಎತ್ತುಗಳು.